ಸರ್ ನಮಸ್ಕಾರ, ರವಿಕುಮಾರ್ ಮಾತಾಡ್ತಾ ಇದ್ದೀನಿ ಮದ್ದೂರಿಂದ. ಲ್ಯಾಂಡ್ ತಗೊಳ್ಳೋರೇ ಆಗಲಿ ರೈತರೇ ಆಗಲಿ ತಂತಿ ಬೇಲಿಯಲ್ಲಿ ಯಾವ ಥರ ಮೋಸ ನಡೀತಾ ಇದೆ ಅಂತ ಈ ಚಿಕ್ಕ ವಿಡಿಯೋ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಇದು ನೋಡಲೇಬೇಕು ಸರ್, ತಂತಿ ಬೇಲಿಯಲ್ಲಿ ಯಾವ್ಯಾವ ಥರ ನಿಮ್ಗೆ ಮೋಸ ಮಾಡ್ತಾ ಇದ್ದಾರೆ ಅಂತ. ಈ ವಿಡಿಯೋ ನೋಡಿದ್ರೆ ನೀವು ಸಾವಿರಾರು ರೂಪಾಯಿ ದುಡ್ಡು ಸೇವ್ ಮಾಡ್ಬೋದು ಸರ್. ಒಂದೊಂದು ವರ್ಕಲ್ಲಿ ಇಲ್ಲ ಅಂದ್ರೂ 30ರಿಂದ 50 ಸಾವಿರ ದುಡ್ಡು ಕಳ್ಕೊತಾವ್ರೆ. ದಯವಿಟ್ಟು ಈ ವಿಡಿಯೋನ ರೈತರಿಗೆ ಶೇರ್ ಮಾಡಿ. ತಂತಿಲಿ ಯಾವ ಥರ ಮೋಸ ನಡೀತಾ ಇದೆ ಅಂತ ನಿಮ್ಗೆ ನಾನು ತೋರಿಸ್ತೀನಿ ನೋಡಿ ಸರ್. ಇದು ಜಿಂಕ್ ಕೋಟೆಡ್ 100 GSM ಇರುತ್ತೆ, ಟಾಟಾ ಮೆಟೀರಿಯಲ್ ಇದು ತಂತಿ. ನಿಮಗೆ ಇದ್ರ ಬಗ್ಗೆ ಹೇಳ್ಬೇಕು ಅಂದರೆ 30 GSM 40 GSM ಬಂದು ಬರೀ 3ರಿಂದ 4 ವರ್ಷ ಬರುತ್ತೆ. ಈಗ ಹಾಕ್ದಾಗ ಮಾತ್ರ ನಿಮ್ಗೆ ಹೊಸ್ದಾಗಿ ಕಾಣಿಸ್ಬೋದು, 4 ವರ್ಷ ಆದಮೇಲೆ ಅದು ಕಲರ್ ಹೊಂಟೋಗುತ್ತೆ, ತುಕ್ಕಿಡಿದು ಅದೇ ಕೆಳಗಡೆ ಬಿದ್ದೋಗುತ್ತೆ. ಯಾವುದೇ ಕಾರಣಕ್ಕೂ 100 GSM ಇಲ್ಲ 170 GSM ಹಾಕ್ತಾರೆ ಮಾತ್ರ 30ರಿಂದ 40 ವರ್ಷ ಬಾಳಿಕೆ ಬರೋದು. ಹೆಸರಿಗೆ ಮಾತ್ರ ಟಾಟಾ ಅಂತ ತೋರಿಸ್ತಾವ್ರೆ, ಮೆಟೀರಿಯಲ್ ಯಾವುದೇ ಕಾರಣಕ್ಕೂ ಆಗ್ತಾ ಇಲ್ಲ. ದಯವಿಟ್ಟು ಯಾರೇ ಫೆನ್ಸಿಂಗ್ ಮಾಡಿಸ್ತಾರೆ ತಂತಿ ಬೇಲಿಲಿ ಸ್ಕ್ಯಾನ್ ಮಾಡಿದ್ರೆ ಸಾಕು, ಅದ್ರ ಬಯೋಡೇಟಾನೇ ಬರುತ್ತೆ. ಅಂತ ಬಂಡಲ್ಲೇ ಹಾಕ್ಸಿ ತಂತಿ ಬಂಡಲು ಟಾಟಾ ಪ್ಯೂರ್ಲಿ ಇರಬೇಕು, 100 GSM ಇರಬೇಕು, 2.5 mm ಇರಬೇಕು ಗೇಜ್. ಈ ಥರ ಇದ್ದರೆ ಮಾತ್ರ 100 GSM ಇದ್ದರೆ ಮಾತ್ರ ಬಾಳಿಕೆ ಬರುತ್ತೆ ಸರ್. ಮತ್ತು ನಿಮಗೆ ವಿಶೇಷವಾಗಿ ಮೆಶ್ ಬಗ್ಗೆ ನಾನು ನಿಮ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ ಸರ್. ಏನು ಇದರಲ್ಲಿ ಅಂದರೆ ಸರ್, ಇದರಲ್ಲಿ ಮೆಶ್ಶಲ್ಲೇ 3-4 ಥರ ಇದೆ. ಇದು ಪಾರ್ಕಿಂಗ್ ಮೆಶ್ಶು, ಜಾಲರಿ ಮೆಶ್ಶು ಅಂತ ಬರುತ್ತೆ. ಇದರಲ್ಲಿ 2x2, 3x3 ಈ ಥರ ಎಲ್ಲ ಬರುತ್ತೆ. ಅದು ಯಾರು ಹೇಳಲ್ಲ. 4x4 ಈ ಥರ ಬರುತ್ತೆ. ಮತ್ತು ಇದರಲ್ಲಿ 100 GSM ಹಾಕಬೇಕು. ಮತ್ತು ಇದರಲ್ಲಿ ಏನು ಅಂದರೆ ಸರ್ ನಾನು ಟಾಟಾ ಕೊಡ್ತಾ ಇದ್ದೀನಿ ಅಂತಾರೆ, ಟಾಟಾ ಮೆಟೀರಿಯಲ್ ಕೊಡಲ್ಲ. ಯಾಕೆ ಅಂದರೆ ಟಾಟಾಗೆ ಇಷ್ಟು ಅಂತ ಅಮೌಂಟು ಫಿಕ್ಸ್ ಆಗಿರುತ್ತೆ, ಅದರಲ್ಲೇ ಸ್ಕ್ಯಾನ್ ಗಿನ್ ಎಲ್ಲ ಬರುತ್ತೆ. ಇದರಲ್ಲಿ ಯಾವ ಥರ ಮೋಸ ಮಾಡ್ತಾ ಇದ್ದಾರೆ ಅಂದರೆ ಸರ್, ನಿಮಗೆ GST ಬರಲ್ಲ, ನೀವು ಪ್ರಿಂಟ್ ಕೇಳಿದ್ರೆ GST ಬರಲ್ಲ ಅಂತಾರೆ ಸರ್. ಟಾಟಾದಲ್ಲಿ ನೀವು ಯಾವುದೇ ಮೆಟೀರಿಯಲ್ ತಗೊಂಡ್ರು ನಾನು GST ಕೊಡ್ತೀನಿ ಸರ್. ಎಲ್ಲೇ ಆಗಲಿ ಹತ್ತಾರು ಕಡೆ ವಿಚಾರಿಸಿ ವರ್ಕ್ ಕೊಡಿ ಸರ್. ಇದರಲ್ಲಿ ಮಾತ್ರ ರೈತರು ಮೋಸ ಆಗೋದು ಬೇಡ ಸರ್. ಸರ್ ಇದರಲ್ಲಿ ಯಾವ ಥರ ಮೋಸ ಮಾಡ್ತಾ ಇದ್ದಾರೆ ಅಂದರೆ ಮೆಶಲ್ಲಿ ಸರ್, ಇದು ಬಂದು 100 GSM, ಇದು 100 GSM ಹಾಕಬೇಕು. ಇದರಲ್ಲಿ ಏನಾದ್ರು 30-40 GSM ಆದರೆ ಬರೀ 7ರಿಂದ 5 ವರ್ಷದೊಳಗಡೆ ಕಲರ್ ಹೊಂಟೋಗುತ್ತೆ. ಕಲರ್ ಹೋದ್ಮೇಲೆ ಯಾವುದೇ ಕಾರಣಕ್ಕೂ ಬಾಳಿಕೆ ಬರಲ್ಲ, ಇದು ತುಕ್ಕು ಹಿಡಿದು ಹಾಳಾಗೋಗುತ್ತೆ. ಮಿನಿಮಮ್ಮು ನಿಮಗೆ ಟಾಟಾದಲ್ಲಾದರೆ 45 ವರ್ಷ ಬಾಳಿಕೆ ಬರುತ್ತೆ. ಕಲ್ಲಲ್ಲಿ ಯಾವ ಥರ ಮೋಸ ಮಾಡ್ತಾರೆ ಅಂತ ಇದ್ರ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಈಗ ಬೆಂಗಳೂರಿಂದ ಒಬ್ಬರು ಲ್ಯಾಂಡ್ ತಗೋತಾರೆ, 1 ಕೋಟಿ ಇದ್ರೆ 2 ಕೋಟಿ ಇನ್ವೆಸ್ಟ್ಮೆಂಟ್ ಮಾಡಿರ್ತಾರೆ. ಕಲ್ಲು ಬಗ್ಗೆ ಅವ್ರು ಬರ್ತಾರೆ, ಒಂದು ಲ್ಯಾಂಡ್ ತಂತಿ ಬೆಲೆ ಯಾಕಪ್ಪ ಅಂತ ಹೊಂಟೋಗ್ಬಿಡ್ತಾರೆ. ಆದರೆ ಯಾವ ಮೆಟೀರಿಯಲ್ ಹಾಕ್ತಾರೆ, ಯಾವ ಕಲ್ಲು ಹಾಕ್ತಾರೆ, ಅವ್ರಿಗೆ ಏನು ಒಂದು ಮಾಹಿತಿ ಇರಲ್ಲ. ನಾನು ಹಾಕ್ತೀನಿ ಬಿಡಿ ಸರ್ ಅಂತಾರೆ. ಅದ್ರಲ್ಲಿ ನೋಡಿ ಸರ್, ಇದರಲ್ಲಿ ನಾನಾ ಥರ ಇದೆ, ಐದಾರು ಸ್ಟ್ಯಾಂಡರ್ಡ್ ಥರ ಇದೆ ಕಲ್ಲು. ಇದು 5-6 ಟೈಪ್ ಇದೆ ಸರ್. 7 ಅಡಿ, 8 ಅಡಿ, 9 ಅಡಿ, 10 ಅಡಿವರೆಗೂ ಕಲ್ಲು ಸಿಗುತ್ತೆ. ಕೋಲಾರ ಜಿಲ್ಲೆ ಕಲ್ಲಿಗೆ ಫೇಮಸ್ಸು ಸರ್, ಇಡೀ ಸ್ಟೇಟಸ್ ಸರ್ವಿಸ್ ಆಗುತ್ತೆ. ಮತ್ತು ಕಲ್ಲಲ್ಲಿ ಸೈಜು 4 5, 4 6, 6 ಕರ್ ಈ ಥರ ಎಲ್ಲ ಇರುತ್ತೆ. ಜನಕ್ಕೆ 3 2 ಈ ಥರ ಹಾಕ್ಕೊಂಡು ಜನಗಳಿಗೆ ಮೋಸ ಮಾಡ್ತಾವ್ರೆ. ದಯವಿಟ್ಟು ಇದ್ರ ಬಗ್ಗೆ ಜನ ಯಾವುದೇ ಒಂದು ವರ್ಕ್ ಕೊಟ್ಟಾಗ ರೈತರೇ ಆಗಲಿ, ಡೆವಲಪರೇ ಆಗಲಿ, ಯಾರೇ ಲ್ಯಾಂಡ್ ಖರೀದಿದಾರರೇ ಆಗಲಿ, ಇದ್ರ ಬಗ್ಗೆ ನೀವು ದಯವಿಟ್ಟು ಗಮನ ಹರಿಸ್ಬೇಕು. ಯಾವ ಕಲ್ಲು ಹಾಕ್ತಾರೆ ನಮ್ಮ ಜಮೀನುಗಳಿಗೆ ಸೂಕ್ತ ಇರುತ್ತೆ ಅಂತ ನೀವು ನೋಡಿ. ನೀವು ಯಾರಿಗೆ ಒಂದು ಆರ್ಡ್ರ್ ಕೊಡಬೇಕು ಅಂದರೆ ನೀವು ಫಸ್ಟು ಕಲ್ಲು ಯಾವ ಥರ ಇದೆ, ಮೆಶ್ ಯಾವ ಥರ ಇದೆ, ನೀನು ಯಾವ ಕಂಪ್ನಿ ಮಾಡ್ತೀಯಾ, ನಿನ್ನ ಕ್ವಾಲಿಟಿ ಏನು, ನಿನ್ನ ಬಯೋಡೇಟಾ ಎಲ್ಲ ತಿಳ್ಕೊಂಡು ಆಮೇಲೆ ನೀವು ವರ್ಕ್ ಕೊಡಿ. ಆರ್ಡ್ರ್ ತಗೊಂಡಾಗ ಏನು ಮಾಡ್ತಾರೆ, 100 ಕಲ್ಲು 200 ಕಲ್ಲು ಇದ್ದಾಗ ಏನು ಮಾಡ್ತಾರೆ, ಮಿಕ್ಸ್ ಮಾಡಿ ಹೊಡೆದು ಬಿಡ್ತಾರೆ. ಮಿಕ್ಸ್ ಮಾಡಿ ಹೊಡೆದಾಗ 5 ಇಂಚ್ ಇರೋದು 3 ಇಂಚ್ ಕಲ್ಲು ಹಾಕಿರ್ತಾರೆ, ಅದು ನಿಮ್ಗೆ ಗೊತ್ತಾಗಲ್ಲ. ಮಿನಿಮಮ್ ಅಂದರೆ 5ರಿಂದ 6 ಇಂಚ್ ಕಲ್ಲು ಇರಲೇಬೇಕು. 4.5 ಇರುತ್ತೆ, 5.6 ಇರುತ್ತೆ. ಈ ಥರ ಇದ್ದರೆ ಮಾತ್ರ ಆ ಕಲ್ಲಿಗೆ ಸ್ಟ್ರೆಂತು, ಅದು ಹೈಟ್ಗೆ ಏನು ಸ್ಟ್ರೆಂತ್ ಇರುತ್ತೋ ಅದು ಮಾತ್ರ ಇರಬೇಕು. ಅದ್ರ ಬಗ್ಗೆ ಅನುಭವ ಇರೋರ್ಗೆ ಮಾತ್ರ ಗೊತ್ತು ಯಾವ ಥರ ಮೋಸ ಮಾಡ್ತಾರೆ ರೈತರಿಗೆ. ಸರ್ 10 ಅಡಿ ಹಾಕ್ಸ್ಬಿಡಿ ಸರ್ ಅಂತಾರೆ. 10 ಅಡಿಗೆ ಈ 1 ಟು ಡಬಲ್ ಆಗಿರುತ್ತೆ. ಮೀಡಿಯಮ್ ಅಂದರೆ 7 ಅಡಿ ಇಲ್ಲ 8 ಅಡಿ ಆದರೆ ಮಾತ್ರ ಕರೆಕ್ಟಾಗಿರುತ್ತೆ. ಅದ್ರ ಮೇಲೆ ನೀವು ಹೋದಾಗ 1 ಟು ಡಬಲ್ ಆಗುತ್ತೆ. ಹಾಗೇನು ಮಾಡ್ತಾರೆ ಅವ್ರು ದುಡ್ಡು ಮಾಡೋಕೆ ಉದ್ದೇಶದಿಂದನೇ ಆ ಥರ ಹೇಳ್ತಾರೆ. ನೀವು ಯಾವುದೇ ಕಾರಣಕ್ಕೂ ನೀವು ಬೇರೆಯವ್ರ ಮಾತು ಕೇಳಬೇಡಿ. ನಿಮ್ಮ ಮನಸ್ಸಲ್ಲಿ ನಿಮ್ಗೆ ಏನು ಕರೆಕ್ಟಾಗಿರುತ್ತೋ ಅದನ್ನ ಮಾತ್ರ ಮಾಡಿ. ನೀವು ಹತ್ತಾರು ಕಡೆ ವಿಚಾರಿಸಿ 7 ಅಡಿ 8 ಅಡಿ ಇದ್ದರೆ ಪರ್ಫೆಕ್ಟಾಗಿರುತ್ತೆ. ಆ ಲ್ಯಾಂಡ್ಗಳಿಗೆ ನೀವು ಜಾಸ್ತಿನೂ ಇನ್ವೆಸ್ಟ್ ಮಾಡೋಂಗಿಲ್ಲ. ಕಮ್ಮಿ ಬಜೆಟಲ್ಲೇ ಒಳ್ಳೆ ಕ್ವಾಲಿಟಿ ಮೆಟೀರಿಯಲ್ ಹಾಕ್ಕೊಂಡು ನೀವು ಕೆಲಸ ಮಾಡಿಸ್ಕೊಳ್ಳೋದು ಉತ್ತಮ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಗುಂಡಿ ಬಗ್ಗೆ ನಿಮ್ಗೆ ಮಾಹಿತಿ ಕೊಡ್ತೀನಿ. ಈ ಕಲ್ಲು ಎಷ್ಟಡಿ ಆಳ ಹೋದರೆ ಅದಕ್ಕೆ ಭದ್ರತೆ, ಐಟೆ ಆಗಲಿ ಒಂದು ಉತ್ತಮವಾಗಿ ಸ್ಟ್ರೆಂತ್ ಇರೋದು ಯಾವ ಥರ ಅಂತ ನಿಮ್ಗೆ ಹೇಳ್ತೀನಿ. ಮತ್ತು ಸರ್, ಈ ಕಲ್ಲು ಬಂದು 7 ಅಡಿ ಇದೆ, 2 ಫೀಟ್ ಒಳಗಡೆ ಹೋಗಿದೆ. 2 ಫೀಟ್ ಹಾಕ್ತ್ರೇನೆ 7 ಅಡಿ ಆಗಲಿ 8 ಅಡಿ ಆಗಲಿ ಎರಡಕ್ಕೂ 2 ಫೀಟ್ ಹಾಕ್ತ್ರೇನೆ ಇದಕ್ಕೆ ಭದ್ರತವಾಗಿ ಭದ್ರವಾಗಿ ನಿಂತ್ಕೊಳ್ಳುತ್ತೆ ಸ್ಟ್ಯಾಂಡರ್ಡಾಗಿ. ಮತ್ತು ಕೆಲವರು ಯಾವ ಥರ ಮೋಸ ಮಾಡ್ತಾರೆ ಅಂದರೆ ಸರ್, 1 ಅಡಿ, 1.25 ಅಡಿ, 1.5 ಅಡಿ ಹೊಡೆದ್ಬಿಟ್ಟು ಗುಂಡಿ ಬಂದ್ಬಿಡ್ತಾರೆ. ಕೇವಲ 3ರಿಂದ 4 ತಿಂಗಳಲ್ಲಿ ಬಿದ್ದೋಗುತ್ತೆ ಕಲ್ಲು. ನಿಮಗೆ ಅವರು ತಿರ್ಗಿ ಸಿಗಲ್ಲ. ನಾನು ಅಷ್ಟು ವರ್ಷ ಬರ್ತೀನಿ, ಇಷ್ಟು ವರ್ಷ ಬರ್ತೀನಿ, ಅವ್ರು ಯಾವುದೇ ಕಾರಣಕ್ಕೂ ನಿಮ್ಗೆ ಸಿಗಲ್ಲ. ಇದು ನೀವೆಲ್ಲೇ ಕೆಲಸ ಮಾಡಿಸಿದ್ರು 2 ಅಡಿ ನೀವು ಆಳ ಹೊಡೆಸ್ಲೇಬೇಕು. ಅವ್ರು ಹೇಳ್ದಂಗೆ ನೀವು ಕೇಳಬೇಡಿ, ನೀವು ಹೇಳ್ದಂಗೆ ಅವ್ರ ಹತ್ರ ಕೆಲಸ ಮಾಡಿಸ್ಕೊಳ್ಳಿ. ಇದಕ್ಕೆ ಮಾತ್ರ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಸರ್ ರೈತರಿಗೆ. ನಾನು 10 ವರ್ಷದಿಂದ ಈ ವರ್ಕಲ್ಲಿ ಇರೋದ್ರಿಂದ ಪ್ರಾಮಾಣಿಕವಾಗಿ ನಿಮ್ಗೆ ಏನು ತಿಳಿಸೋದು ಅಂದರೆ, ಈಗ ಒಂದು ಲ್ಯಾಂಡ್ ಇರುತ್ತೆ, ಈ ಥರ ತೋಟ ಇದ್ದಾಗ ನೀವು ಈ ಥರ ಜಾಲರಿ ಮೆಶ್ ಹಾಕೊಳ್ಳೋದು ತುಂಬ ಉತ್ತಮ. ಮತ್ತು ಖಾಲಿ ಲ್ಯಾಂಡ್ ಆದರೆ ನಿಮಗೆ ಬರೀ ಖಾಲಿ ಲ್ಯಾಂಡ್ ಕವರ್ ಮಾಡ್ಕೋಬೇಕು, ನನಗೊಂದು ಭದ್ರತೆ ಇರಬೇಕು ಅಂದರೆ ತಂತಿ ಬೇಲಿ ಸಾಕು ಸರ್. ಅದಕ್ಕೆ ಆದ ಕಾಸ್ಟು ಇರುತ್ತೆ, ಇದಕ್ಕೂ ಆದ ಎಕ್ಸ್ಟ್ರಾ ಕಾಸ್ಟ್ ಇರುತ್ತೆ. ಮೆಸ್ ಆದರೆ ಒಂದು ಸ್ವಲ್ಪ ಕಾಸ್ಟು ಎಕ್ಕಸ್ ಅನ್ಸ್ಬೋದು, ಬಟ್ ತಂತಿ ಬೇಲಿ ಆದರೆ ಒಂದು ಮೀಡಿಯಮ್ ರೇಟ್ ಇರುತ್ತೆ. ನಾಟೆಡ್ ಮೆಶ್ ಅಂದರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಹೋಗುತ್ತೆ ನಿಮಗೆ. ನೀವು ತೋಟ ಮಾಡಿದರೆ ಮೆಶ್ ಹಾಕ್ಸಿ, ಬರೀ ಖಾಲಿ ಲ್ಯಾಂಡ್ ಆದರೆ ಒಂದು ಭದ್ರತೆಗಾದರೆ ನಿಮಗೆ ತಂತಿ ಬೇಲಿನೇ ಸಾಕು ಸರ್. ಒಂದು ಹತ್ತಾರು ಕಡೆ ಹೋಗಿ ಕೆಲಸ ನೋಡಿಕೊಂಡು ಆಮೇಲೆ ಬಂದು ನನ್ನ ಹತ್ರ ಮಾತಾಡಿ. ನನ್ನ ಕೆಲಸಗಳೇ ನಾನು ಹೇಳ್ತೀನಿ, ನಾನು ಮಾಡಿರೋ ಕೆಲಸಗಳು ನೀವು ನೋಡಿ ಪರ್ಫೆಕ್ಟಾಗಿ ನಿಮ್ಗೆ ಅನಿಸಿದ್ರೆ ಮಾತ್ರ ನನಗೆ ವರ್ಕ್ ಕೊಡಿ. ನೀವೆಲ್ಲ ಕಡೆ ವಿಚಾರಿಸ್ಕೊಂಡು ಬಂದು ಆಮೇಲೆ ನನ್ನ ಹತ್ರ ಮಾತಾಡಿ ಸರ್. ತುಂಬ ಅದ್ಭುತವಾಗಿರ್ತದೆ ಕೆಲಸ. ಮೆಶ್ಶಲ್ಲೇ ಆಗಲಿ, ತಂತಿಲೇ ಆಗಲಿ, ನಾಟೆಡ್ ಮೆಶ್ಶೇ ಆಗಲಿ, ಕಲ್ಲಲ್ಲೇ ಆಗಲಿ 10-12 ಜಿಲ್ಲೆಗೆ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದೀನಿ ಸರ್. ಈಗ ಪ್ರೆಸೆಂಟ್ ಒಂದು 5-6 ಕಡೆ ವರ್ಕ್ ನಡೀತಾ ಇದೆ. ರಾಮನಗರ ಆಗ್ಬೋದು, ಆನೇಕಲ್ ಆಗ್ಬೋದು, ತುಮಕೂರು ಆಗ್ಬೋದು, HD ಕೋಟೆಯಲ್ಲಿ ವರ್ಕ್ ನಡೀತಾ ಇದೆ, ಹಾಸನದಲ್ಲಿ ನಡೀತಾ ಇದೆ, ಉಡುಪಿಲೂ ವರ್ಕ್ ನಡೀತಾ ಇದೆ. ನಮ್ಮದು ತುಂಬ ಚೆನ್ನಾಗಿ ಮಾಡ್ಕೊಡ್ತಾ ಇದೀವಿ ಸರ್. ಇದ್ರ ಬಗ್ಗೆ ನೀವು ರೈತರಿಗೆ ಆಗಲಿ ಯಾರೇ ಆಗಲಿ ನೀವು ನೋಡಿಕೊಂಡು ನೀವು ಹತ್ತಾರು ಕಡೆ ವಿಚಾರಿಸಿ ನನಗೆ ಆಮೇಲೆ ಬಂದು ನನ್ನ ಹತ್ರ ಮಾತಾಡಿ ನೀವು ಮಾಡಿಸ್ಕೊಳ್ಳಿ ಸರ್. ನೋಡಿ ಸರ್, ಈಗ ಮತ್ತೆ ಪೇಮೆಂಟ್ ವಿಚಾರದಲ್ಲಿ ಯಾವ ಥರ ನಮ್ಮ ಜನ ಮೋಸ ಹೋಗ್ತಾರೆ ಅನ್ನೋದಕ್ಕೆ ಒಂದು ಉದಾಹರಣೆ ನಿಮ್ಗೆ ಹೇಳ್ತೀನಿ. ನನಗೆ ಹಲವಾರು ಒಂದು 5-6 ಜನ ಫೋನ್ ಮಾಡಿದ್ದಾರೆ ಬೆಂಗಳೂರಿಂದ. ಸರ್ ಈ ಥರ ನಾನು ಅಡ್ವಾನ್ಸ್ ಕೊಟ್ಟೆ, ಈ ಥರ ಲ್ಯಾಂಡ್ ಬಂದಿದ್ರು ಹೊಂಟೋಗ್ಬಿಟ್ರು ಸರ್, ತಿರ್ಗಿ ವರ್ಕೇ ಬರಲಿಲ್ಲ, ಫೋನೇ ಎತ್ತಲ್ಲ. ಈ ಥರ ಹಲವಾರು ಜನ ಇದ್ದಾರೆ ಈ ಥರ ವರ್ಕ್ ಮಾಡೋರು. ಫೆನ್ಸಿಂಗ್ ವರ್ಕಲ್ಲಿ ಹಲವಾರು ಜನ ಹೊಸ್ದಾಗೆ ಮಾಡ್ತೀನಿ ಅಂತ ಬಂದವರು ಸುಮಾರು ಜನ ಇದ್ದಾರೆ. ನಾನು ಹೇಳೋದು ಇಷ್ಟೇ, ಯಾರೇ ಒಂದು ಲ್ಯಾಂಡ್ ಖರೀದಿದಾರರಿಗೆ ಆಗಲಿ, ಲ್ಯಾಂಡ್ ಡೆವಲಪರ್ ಆಗಲಿ, ಮತ್ತು ಫೆನ್ಸಿಂಗ್ ಹಾಕ್ಸೋ ಯಾವುದೇ ಒಂದು ವ್ಯಕ್ತಿಗೆ ನಾನು ಹೇಳೋದಿಷ್ಟೇ, ನೀವೆಲ್ಲೇ ಕೆಲಸ ಕೊಟ್ಟರು ಈಗ ಒಂದು ಪೇಮೆಂಟು ಲ್ಯಾಂಡ್ ವಿಸಿಟ್ ಮಾಡಿದ್ರ ಎಲ್ಲ ಪರ್ಫೆಕ್ಟಾಗಿ ಅವ್ರ ಮನ್ಸು ಕನ್ಸ್ತ್ರೆ ಮಾತ್ರ ಒಂದು ಟೋಕನ್ ಅಡ್ವಾನ್ಸ್ ಕೊಡಬೇಕು. ಒಂದು ಲಾರಿ ಬಂದು ಅನ್ಲೋಡ್ ಆದಮೇಲೆ ಕಲ್ಲೊಂದು ಆ ಕಲ್ಲು ಪೇಮೆಂಟ್ ಏನಿರ್ತದೆ ಅದು ಮಾತ್ರ ಪೇ ಮಾಡಬೇಕು. ಮತ್ತು ಮೆಶ್ ಬಂದರೆ ಮೆಶ್ ಅವ್ರದ್ದು ಕೊಡಬೇಕು, ಲಾಸ್ಟಲ್ಲಿ ಲೇಬರ್ ಪೇಮೆಂಟ್ ಕೊಡಬೇಕು. ಈ ಥರ ಮಾಡಿದ್ರೆ ಮಾತ್ರ ನಿಮಗೆ ದುಡ್ಡು ಸೇವ್ ಆಗುತ್ತೆ, ಇಲ್ಲಾಂದರೆ ನೀವು ಮೋಸ ಹೋಗ್ತೀರಿ. ಇದು ತಂತಿ ಬೆಲ್ಲಿದ್ದು ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಲ್ಯಾಂಡ್ ಓನರ್ಗಳಿಗೆ ಈಗ ಒಂದು ಆರ್ಡರ್ ಹೇಳಿರ್ತಾರೆ, ಈಗ ನಮಗೆ ಆಗ್ಬೋದು ಎಕ್ಸಾಂಪಲ್, ಇಲ್ಲ ಬೇರೆಯವ್ರಿಗೆ ಆಗ್ಬೋದು. ಒಂದು ವರ್ಕ್ ಕೊಟ್ಟಾದ್ಮೇಲೆ ನೀವು 2ರಿಂದ 3 ದಿನ ನೀವು ಫ್ರೀ ಮಾಡ್ಕೊಂಡು ಆ ವರ್ಕ್ ಬಗ್ಗೆ ನೋಡಬೇಕು ನೀವು. ಮತ್ತು ನೀವು ಒಂದಕ್ಕಿಂತ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇರೋದು ಅಮೌಂಟು 30ರಿಂದ 40 ವರ್ಷ ಬಾಳಿಕೆ ಬರುತ್ತೆ. ಆ ಕೆಲಸ ಮೇನ್ ಯಾವ ಥರ ಮಾಡ್ತಾವ್ರೆ, ಏನು ಮಾಡ್ತಾವ್ರೆ ಅಂತ ನೀವು ಅಬ್ಸರ್ವ್ ಮಾಡಬೇಕು. ಮಾಡಿದಾಗೆ ನಿಮ್ಗೆ ಅದ್ರ ಕೆಲಸದ ಬಗ್ಗೆ ನಿಮ್ಗೆ ಗೊತ್ತಾಗೋದು. ಗುಂಡಿ ಎಷ್ಟು ಹೊಡೆದವ್ರು, 2 ಅಡಿ ಹೊಡೆದವ್ರ, ಮತ್ತು ಮೆಶ್ ಯಾವ್ದು ಹಾಕವ್ರೆ, ತಂತಿ ಯಾವ್ದು ಹಾಕವ್ರೆ, ಇದೆಲ್ಲ ನೀವು ಗಮನ ಇಟ್ಟು ನೋಡಿ ಪಕ್ಕಾ ವರ್ಕ್ ಇದ್ರೆ ಮಾತ್ರ ನೀವು ಮಾಡಿಸ್ಬೇಕು, ಇಲ್ಲ ಅಂದರೆ ನೀವು ಮೋಸ ಹೋಗ್ಬಿಡ್ತೀರಿ. ದಯವಿಟ್ಟು ಇದರಲ್ಲಿ ನಿಮ್ಗೆ ಗಮನ ಇರಲಿ. ನೋಡಿ ಸರ್, ಮತ್ತೆ ಕಲ್ಲು ನಿಮಗೆ ಲೋಡ್ ಬರುತ್ತೆ. ಲೋಡ್ ಬಂದಾಗ ನೀವು ಏನು ಮುಖ್ಯ ಏನು ಮಾಡಬೇಕು ಅಂದರೆ, ಕಲ್ಲು ಏನು ಸೈಜ್ ಇದೆ, ಏನು ನಾವು ಹೇಳಿರೋದು ಕಲ್ಲು ಬಂದೈತಾ, ಮತ್ತು ಸ್ಟ್ರೆಂತ್ ಹೆಂಗಿದೆ, ಕಲ್ಲು ಒಡೆದಾಗೈತಾ, ಇದೆಲ್ಲ ನೀವು ಅಬ್ಸರ್ವ್ ಮಾಡಬೇಕು. ಮತ್ತು ಇದೆಲ್ಲ ನೋಡಿದ್ರೆ ಮಾತ್ರ, ನೀವು ಚೆನ್ನಾಗಿದ್ರೆ ಮಾತ್ರ ಕಲ್ಲು ಹಾಕ್ಸ್ಕೋಬೇಕು, ಇಲ್ಲ ಅಂದರೆ ಹಾಕ್ಸ್ಬೇಡಿ. ಇದು ಒಂದು ದಿನದ ಕೆಲಸ ಅಲ್ಲ, ನೂರಾರು ವರ್ಷ ಬಾಳಿಕೆ ಬರುತ್ತೆ ಕಲ್ಲು. ಈ ಕಲ್ಲು ಹಾಕ್ಸ್ಮೇಲೆ ಮಿನಿಮಮ್ ಅಂದರೂ ತಂತಿ ಬೇಲಿ ಹಾಕ್ಸ್ಮೇಲೆ 30-40 ವರ್ಷ ಬಾಳಿಕೆ ಬರಬೇಕು. ನೀವು ಲಾಂಗ್ ಇನ್ವೆಸ್ಟ್ಮೆಂಟ್ ಮಾಡಿರ್ತೀರಿ ದುಡ್ಡು, ಅದರದ್ದೇ ಆದ ಒಂದು ಬೆವರನಿ ನಿಮಗೆ ದುಡ್ಡಿನ ಬೆಲೆ ಗೊತ್ತಿರ್ತದೆ. ನೀವೇನೇ ಕೆಲಸ ಮಾಡಿಸ್ತಿರುವೆ ಪರ್ಫೆಕ್ಟಾಗೆ ಕೆಲಸ ಮಾಡಿಸಿ ಅಂತ ಸರ್. ಮತ್ತೆ ನಿಮಗೆ ಗೇಟು ಅವಶ್ಯಕತೆ ಇದ್ದರೆ ಮಾತ್ರ ನೀವು ಹಾಕ್ಸ್ಕೊಳ್ಳಿ. ನಿಮ್ಗೆ ಎಷ್ಟು ಅಡಿ ಬೇಕು ಅಷ್ಟು ಅಡಿ, 14 ಅಡಿನೋ 16 ಅಡಿನೋ 12 ಅಡಿನೋ, ಸುಮ್ಮನೆ ಏನೋ ದೊಡ್ಡದಾಗೆ ಒಂದು ಇದು ಹಾಕ್ಸೋದು ಮತ್ತು ಅವೆಲ್ಲ ಏನು ದುಡ್ಡು ಇನ್ವೆಸ್ಟ್ಮೆಂಟ್ ಎಲ್ಲ ವೇಸ್ಟ್ ಮಾಡೋಕ್ಕೆ ಹೋಗ್ಬೇಡಿ. ನಿಮ್ಗೆ ಏನಾರ ನೆಸೆಸರಿ ಇದ್ದರೆ ಮಾತ್ರ ನೀವು ಗೇಟ್ ಹಾಕ್ಸಿ. ಎಷ್ಟಕ್ಕೆ ಹಾಕ್ಸ್ ಕಮ್ಮಿ ಬಜೆಟಲ್ಲೇ 10, 12, 14, 16 ಇಷ್ಟು ಹಾಕ್ಸ್ಕೊಂಡ್ರೆ ತುಂಬ ಚೆನ್ನಾಗಿರ್ತದೆ ಸರ್ ಗೇಟ್.